ಭಾರತೀನಗರದ ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆಯ ಎರಡನೇ ವರ್ಷದ ವಾರ್ಷಿಕೋತ್ಸವದ ಆಚರಣೆಯ ಪ್ರಯುಕ್ತ ಜುಲೈ ತಿಂಗಳಲ್ಲಿ ಉಚಿತ ಹೊರರೋಗಿ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆಯ ಆಡಳಿತಾಧಿಕಾರಿ ಗಣೇಶ್ ಪ್ರಭು ತಿಳಿಸಿದ್ದಾರೆ. ಭಾರತೀನಗರದ ಆಸ್ಪತ್ರೆಯ ಆಡಳಿತ ಕಚೇರಿಯಲ್ಲಿ ಗಣೇಶ್ ಪ್ರಭು ಅವರು ಮಾತನಾಡಿ, ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆಗೆ ಬರುವಂತಹ ಹೊರರೋಗಿಗಳಿಗೆ ಜುಲೈ ಒಂದರಿಂದ ಮೂವತ್ತೊಂದರವರೆಗೆ ಉಚಿತವಾಗಿ ತಪಾಸಣೆಯನ್ನು ಮಾಡಲಾಗುವುದು. ವೈದ್ಯರು ಸೂಚಿಸುವಂತಹ ಲ್ಯಾಬ್ ಟೆಸ್ಟಿಂಗ್, ರಕ್ತ ಪರೀಕ್ಷೆ, ರೇಡಿಯಾಲಜಿ, ಕಾರ್ಡಿಯಾಲಜಿ ಪರೀಕ್ಷೆಗಳಿಗೆ ಇಪ್ಪತ್ತೈದು ಶೇಕಡಾ ರಿಯಾಯಿತಿಯನ್ನು ನೀಡುತ್ತಿದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಹೃದಯ ರೋಗ, ನರರೋಗ, ಕೀಲು ಮತ್ತು ಮೂಳೆ ರೋಗ, ಪ್ರಸೂತಿ ಮತ್ತು ಸ್ತ್ರೀರೋಗ, ಮೂತ್ರರೋಗ ತಜ್ಞರುಗಳಿದ್ದಾರೆ. ಜೊತೆಗೆ ಸಾಮಾನ್ಯ ಮತ್ತು ಮಕ್ಕಳ ಶಸ್ತ್ರಚಿಕಿತ್ಸಕರು, ದಂತಚಿಕಿತ್ಸಕರು, ಮೂತ್ರಪಿಂಡ ತಜ್ಞರು, ಮಕ್ಕಳ ತಜ್ಞರು ಇದ್ದಾರೆ. ಗ್ರಾಮೀಣ ಪ್ರದೇಶದ ಜನರು ಪಟ್ಟಣಗಳಿಗೆ ಹೋಗಿ ದುಂದುವೆಚ್ಚ ಮಾಡಬಾರದೆಂಬ ಉದ್ದೇಶದಿಂದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲೊಂದಾದ ಆಸ್ಟರ್ ಜಿ ಮಾದೇಗೌಡ ಆಸ್ಪತ್ರೆಯ ವಾರ್ಷಿಕೋತ್ಸವದ ಅಂಗವಾಗಿ ಇಂತಹ ಒಂದು ಸೌಲಭ್ಯಗಳನ್ನು ನೀಡಲಾಗಿದೆ. ಇದರ ಸದುಪಯೋಗವನ್ನು ಜನರು ಪಡೆದುಕೊಂಡು ಆರೋಗ್ಯದ ಬಗ್ಗೆ ಗಮನ ಹರಿಸಿ ಎಂದು ತಿಳಿಸಿದರು.
ನಮ್ಮ ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ನಮ್ಮ ಪೇಷಂಟ್ಸ್ಗಳಿಗೋಸ್ಕರ ಒಂದು ಹೊಸ ಸ್ಕೀಮನ್ನು ತಂದಿದ್ದೇವೆ. ಏನಂತ ಹೇಳಿದ್ರೆ, ನಮ್ಮ ಈ ಜುಲೈ ಒಂದನೇ ತಾರೀಕಿನಿಂದ ಜುಲೈ ಮೂವತ್ತೊಂದನೇ ತಾರೀಕಿನವರೆಗೂ, ಅಂದರೆ ಸುಮಾರು ಒಂದು ತಿಂಗಳು, ನಾವು ನಮ್ಮ ಆಸ್ಪತ್ರೆಯ ಎಲ್ಲ ಒ ಪಿ ಡಿ ಸರ್ವಿಸಸ್ಗಳನ್ನ, ಅಂದರೆ ಒ ಪಿ ಡಿ ಕನ್ಸಲ್ಟೇಷನ್ನ ಕಂಪ್ಲೀಟ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೀವು ಬಂದು ಯಾವುದೇ ಡಾಕ್ಟರ್ನ ಭೇಟಿ ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿ ನಾವು ನಿಮ್ಮ ಹತ್ರ ಚಾರ್ಜ್ಗಳನ್ನು ತೆಗೆದುಕೊಳ್ಳೋದಿಲ್ಲ. ಹಾಗೆ ನಮ್ಮ ಡಾಕ್ಟರ್ಗಳು ಅಡ್ವೈಸ್ ಮಾಡಿದಂಥ ಯಾವುದೇ ಪ್ರಿಸ್ಕ್ರಿಪ್ಷನ್ ಇರ್ಬೋದು, ಅಂದರೆ ರಕ್ತ ಪರೀಕ್ಷೆ ಇರ್ಬೋದು ಅಥವಾ ಮೂತ್ರ ಪರೀಕ್ಷೆ ಇರ್ಬೋದು ಅಥವಾ ಲ್ಯಾಬೊರೇಟರಿ ಟೆಸ್ಟು ಅಥವಾ ನಮ್ಮ ರೇಡಿಯಾಲಜಿ ಟೆಸ್ಟ್ಗಳಿರ್ಬೋದು, ಈ ಪ್ರತಿಯೊಂದಕ್ಕೂ ಅಥವಾ ಕಾರ್ಡಿಯಾಲಜಿ ಟೆಸ್ಟ್ಗಳಿರ್ಬೋದು, ಪ್ರತಿಯೊಂದಕ್ಕೂ ನಾವು ಅತ್ಯಂತ ಹೆಚ್ಚಿನ, ಅಂದರೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಾವು ಮಾಡಿಕೊಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಎಷ್ಟೇ, ಈ ಒಂದು ಸದುಪಯೋಗವನ್ನು ಜನರು ಹೆಚ್ಚು ಹೆಚ್ಚು ಉಪಯೋಗಿಸಿಕೊಂಡು ಅವರ ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ಅದನ್ನು ಅವ್ರು ಪರಿಹರಿಸ್ಕೊಳ್ಳಿ. ಅವರು ಈ ಒಂದು ಆರೋಗ್ಯ ಒಂದು ಸಮಸ್ಯೆಗಳಿಗೋಸ್ಕರ ಅತಿ ಹೆಚ್ಚಿನ ದೂರದ ಊರುಗಳಿಗೋಸ್ಕರ ಹೋಗುವ ಅವಶ್ಯಕತೆ ಬೇಡ. ಇಲ್ಲೇ ನಮ್ಮಲ್ಲೇ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದ್ದು ಅದರ ಉಪಯೋಗವನ್ನು ಅವರು ಪಡೆದುಕೊಂಡು ಅವರ ಆರೋಗ್ಯಗಳನ್ನು ಸರಿಪಡಿಸ್ಕೊಳ್ಳಿ ಅನ್ನೋ ಒಂದು ನಮ್ಮ ಒಂದು ಉದ್ದೇಶ ಆಗಿದೆ. ಈ ಒಂದು ಉದ್ದೇಶದಿಂದ ನಾವು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ, ಅಂದರೆ ಇಂಟರ್ನಲ್ ಮೆಡಿಸನ್ ಇರ್ಬೋದು, ಜನರಲ್ ಸರ್ಜರಿ ಅಥವಾ ಪ್ರಸ ಸ್ತ್ರೀ ರೋಗ ಮತ್ತು ಪ್ರಸೂತಿ ಇರ್ಬೋದು, ಪೀಡಿಯಾಟ್ರಿಕ್ ಅಂದರೆ ಮಕ್ಕಳ ತಜ್ಞೆ ಇರ್ಬೋದು, ಅಥವಾ ಯುರಾಲಜಿ, ನೆಫ್ರಾಲಜಿ, ಆರ್ಥೋಪೆಡಿಕ್ ಅಂದರೆ ಮೂಳೆ ಮತ್ತು ಕೀಲು ರೋಗ ಚಿಕಿತ್ಸೆಗೆ, ಈ ಎಲ್ಲ ನೆಫ್ರಾಲಜಿ, ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟು, ಈ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ನೀವು ಬಂದರೆ ನೀವು ನಮ್ಮ ತಜ್ಞ ವೈದ್ಯರುಗಳನ್ನು ಭೇಟಿ ಮಾಡ್ಬೋದು. ಸ್ಪೆಷಲಿಸ್ಟ್ ಅವೈಲಬಿಲಿಟಿ ಇದ್ದಾರೆ, ಅವರನ್ನು ಭೇಟಿ ಮಾಡ್ಬೋದು. ಅವರಿಂದ ನೀವು ಕನ್ಸಲ್ಟೇಷನ್ ತಗೊಂಡು ನೀವು ಫರ್ದರ್ ಉಪಯೋಗಿಸ್ಕೊಂಡು ನೀವು ನಿಮ್ಮ ಹೆಲ್ತನ್ನ ಒಂದು ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ಮ ಉದ್ದೇಶ.